ಬುಕ್ ಹೆಸರು ಪಟ್ ಪಟೇಕಾಯಿ ಚಟ್ ಪಟ್. ಮಾಲೆಯ ಸಂಪಾದಕರು ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಲೇಖಕರು ವಿಜಯಶ್ರೀ ಹಾಲಾಡಿ. ನಾನು ಓದ್ತಿರೋ ಪದ್ಯ ಚಳಿ ಮತ್ತು ಸೊಂಟ ಇಲಿ. ಬೆಳ್ಳಿ ಬೆಕ್ಕು ಸ್ವೆಟರ್ ಹಾಕಿ ಮಫ್ಲರ್ ಕೂಡ ಕಟ್ಟಿತ್ತು. ಜರ್ಕಿನ್ ಜರ್ಕಿನ್ ತೊಟ್ಟು ಸಾಕ್ಸು ಧರಿಸಿ ಚಳಿ ಚಳಿ ಅಂತ ನಡುಗಿತ್ತು. ಗೀಜುಗಕ್ಕಿ ಗರಿಯ ಮುಚ್ಚಿ ಕಬ್ಬಿನ ಜುಂಗು ಹೋದಿತ್ತು. ಸೂರ್ಯ ಮಾಮಗೆ ಟಾಟಾ ಮಾಡಿ ಗೂಡಿನ ಒಳಗೆ ಮುದುರಿತ್ತು. ಟಾಮಿ ನಾಯಿ ಮೂಳೆ ಕಡಿದು ಬಿಸಿ ಬಿಸಿ ಕಾಫಿ ಕುಡಿದಿತ್ತು. ಕಣ್ಣಿಗೆ ಗ್ಲಾಸು ಕಂಬಳಿ ಮುಸುಕು ಸುರುಳಿ ಸುತ್ತಿ ಕುಳಿತಿತ್ತು. ಅಳಿಲು ಮಾಮಿ ಮಣಿಯನ್ನು ಅಪ್ಪಿ ಪೊಟರೆಯ ಹಳದಿ ಮಲಗಿತ್ತು. ಹಗಲು ಇರಳು ಪರಿವೆಯೇ ಇಲ್ಲದೆ ತಿಂಗಳು ಉರುಳಿಯೇ ಹೋಗಿತ್ತು. ಹಿಮದ ಕರಡಿ ಹಿಮದ ಕೊಡವಿ ಬೆಂಕಿ ಕ್ಯಾಪು ಹೊಡಿತ್ತು. ಕಟ್ಟಿಗೆ ಒಟ್ಟಿ ಚಳಿಯ ಕಾಯಿಸಿ ಹಬೆ ಹಬೆ ಟೀಯ ತರಿಸಿತ್ತು. ಸೊಂಟ ಇಲಿಯು ಬಿಲವ ಕೊರೆದು ಹೀಟರ್ ಹಾಕಿ ಬಿಟ್ಟಿತ್ತು. ಪೇಪರ್ ಓದುತ್ತ ಕೂರುಕ ಮೇಲುತ್ತ ಆರಾಮ್ ಕುರ್ಚಿಗೆ ಆರಾಮ್ ಕುರ್ಚಿಗೆ ಹೋಗ ಒರಗಿತ್ತು ಆರಾಮ್ ಕುರ್ಚಿಗೆ ಒರಗಿತ್ತು.